ಎಲ್ರಿಗೂ ನಮಸ್ಕಾರ, welcome to circular. ನಾನು ನಿಮ್ಮ ಪುನೀತ್. ಸ್ನೇಹಿತರೆ, ಮೊದಲನೇದಾಗಿ ಇಷ್ಟು ದಿನ ವೀಡಿಯೋ ಮಾಡದೇ ಇರೋದಕ್ಕೆ ನಿಮ್ಮ ಹತ್ರ ಎಲ್ಲ ಕ್ಷಮೆ ಯಾಚಿಸ್ತಾ, ಇವತ್ತು ನಾನು ಮಾತಾಡ್ತಿರೋ ವಿಡಿಯೋ ಕರ್ನಾಟಕದ ದೇಶದ ಬಹುನಿರೀಕ್ಷಿತ ಮಲ್ಟಿಸ್ಟಾರರ್ ಮೂವಿ 45. 45 ಸಿನಿಮಾದ ಕತೆ, ಚಿತ್ರಕತೆ, ಸಂಗೀತ ಮತ್ತು ನಿರ್ದೇಶನ ಎಲ್ಲವೂ ಕೂಡ ನಮ್ಮ ನೆಚ್ಚಿನ ನಿರ್ದೇಶಕರಾದಂತಹ, ನಮ್ಮ ನೆಚ್ಚಿನ ಸಂಗೀತ ನಿರ್ದೇಶಕರಾದಂತಹ ಅರ್ಜುನ್ ಜನ್ಯ ಅವ್ರದ್ದೇ ಆಗಿದೆ. ಸಿನಿಮಾದ ಕತೆನ ಜಾಸ್ತಿ ಹೇಳೋಕ್ಕೋಗಲ್ಲ ಅಂದರೆ ಹೇಳೋಕ್ಕೆ ಹೋಗಲ್ಲ, ಯಾಕೆ ಅಂತ ಮುಂದೆ ಹೇಳ್ತೀನಿ. ಸಿನಿಮಾದಲ್ಲಿ ಯಾರ್ಯಾರು ಸ್ಟಾರ್ಗಳಿದ್ದಾರೆ ಅಂತ ನೋಡೋಕೆ ಬಂದರೆ ರಾಜ್ ಬಿ ಶೆಟ್ಟಿ, ಉಪೇಂದ್ರ ಹಾಗೂ ನಮ್ಮ ನೆಚ್ಚಿನ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು. ರಾಜ್ ಬಿ ಶೆಟ್ಟಿ ಅವ್ರ ಬಗ್ಗೆ ನಿಮಗೆ ಗೊತ್ತೇ ಇದೆ. ಆ್ಯಕ್ಷನ್ ಕೊಡಿ, ಕಾಮಿಡಿ ಕೊಡಿ, ಸೆಂಟಿಮೆಂಟ್ ಕೊಡಿ, ನೀವು ಯಾವುದೇ ಪಾತ್ರ ಕೊಡಿ ಅದಕ್ಕೆ ಅವ್ರು ಅಷ್ಟೇ ಒಗ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರನ್ನು ರಾಜ್ಯದ ಜನತೆ ಒಪ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಯಾವುದೇ ಪಾತ್ರ ಮಾಡಿದ್ರು ಅದೇ ರೀತಿ ತುಂಬ ಚೆನ್ನಾಗಿ ಮೂಡಿ ಬರ್ತಾರೆ. ಅವರಲ್ಲಿ ಟ್ಯಾಲೆಂಟು ಹಂಗೆ ಇದೆ. ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋದೇ ಬೇಡ. ಇನ್ನು ಉಪೇಂದ್ರ ಅವರು, ಅವರ ಕಾಸ್ಟ್ಯೂಮ್ ಆಗಿರ್ಬೋದು, ಅವ್ರ ಬೈಕ್ ಆಗಿರ್ಬೋದು, ಆ ಹೇರ್ ಸ್ಟೈಲ್ ಆಗಿರ್ಬೋದು, ಎಲ್ಲದೂ ಒಂದು ತೂಕ ಆದರೆ ಅವರ ವಾಯ್ಸ್ ಇದೆ ಸಿನಿಮಾದಲ್ಲಿ, ಆ ವಾಯ್ಸಿಗೆ ಒಂದು ತೂಕ ಇದೆ. ಇನ್ನು ನಮ್ಮ ಶಿವಣ್ಣ ಅವರು ಲೇಟಾಗಿ ಬಂದರು ತುಂಬ ಲೇಟೆಸ್ಟಾಗಿ ಬರ್ತಾರೆ. ನಮ್ಮ ಅರ್ಜುನ್ ಜನ್ಯ ಅವರು ತುಂಬ ಪ್ಲ್ಯಾನ್ ಮಾಡಿ ನಮ್ಮ ಶಿವಣ್ಣ ಅವರು ಸ್ಕ್ರೀನ್ ಮೇಲೆ ಹಿಂಗೆ ಬರಬೇಕು, ಅಭಿಮಾನಿಗಳು ಹುಚ್ಚೆದ್ದು ಕುಣಿಬೇಕು ಅನ್ನೋ ರೀತಿ ಅವರನ್ನು ತೋರಿಸಿದ್ದಾರೆ. ನೀವೇನಾದರೂ ಈ ಸಿನಿಮಾನ ಮಿಸ್ ಮಾಡ್ಕೊಂಡ್ರೆ ಶಿವಣ್ಣ ಅವರ ಒಂದು ಬೇರೆ ರೀತಿಯ ನಟನೆಯನ್ನು, ಬೇರೆ ರೀತಿಯ ಸ್ಕ್ರೀನ್ ಪ್ರೆಸೆನ್ಸನ್ನು ಮಿಸ್ ಮಾಡ್ಕೊಂಡಂಗಾಗುತ್ತೆ. ಇನ್ನು ಸಿನಿಮಾದ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಬಗ್ಗೆ ಮಾತಾಡ್ತಾ ಹೋದರೆ ಸಿನಿಮಾಟೋಗ್ರಫಿ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಲೈಟ್ ಸೆಟ್ಟಿಂಗ್ ಆಗಿರ್ಬೋದು, ಕಲರ್ ಬ್ಯಾಲೆನ್ಸ್ ಆಗಿರ್ಬೋದು, ಎಲ್ಲದೂ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. VFX ಬಗ್ಗೆ ಮಾತಾಡಲೇಬೇಕು. VFXಲ್ಲಿ ಗರುಡ ಪುರಾಣದ ಶೇಡನ್ನು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಕೆಲವೊಂದು ಕಡೆ ಆರ್ಟಿಫಿಷಿಯಲ್ ಅನ್ನಿಸ್ಬೋದು, ಎಲ್ಲರಿಗೂ ಅನ್ನಿಸ್ಬೇಕು ಅಂತಿಲ್ಲ, ಎಲ್ಲರಿಗೂ ಅನ್ನಿಸ್ಬಾರ್ದು ಅಂತಿಲ್ಲ. ಕೆಲವೊಂದು ಕಡೆ ನನಗೆ ಅನ್ನಿಸ್ತು ಇನ್ನೂ VFXನ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಅನ್ನಿಸ್ತು. ಸಿನಿಮಾದ ಕತೆ ಬಗ್ಗೆ ಜಾಸ್ತಿ ಹೇಳಲ್ಲ, ಹೇಳೋದೇ ಇಲ್ಲ ಅಂತ ಹೇಳಿದೆ. ಯಾಕೆ ಅಂದರೆ ನೀವು ಯಾವುದಾದ್ರೂ ಒಂದು ಸಿನಿಮಾಗೆ ಹೋಗಬೇಕು ಅಂದ್ಕೊಳ್ತೀರಾ, ನಿಮ್ಮ ಸ್ನೇಹಿತರು ಅಥವಾ ಬೇರೆಯವರಾದರೂ ಆ ಸಿನಿಮಾಗೆ ಹೋಗಿರ್ತಾರೆ, ಅದ್ರ ಬಗ್ಗೆ ನಿಮಗೆ ರಿವ್ಯೂ ಕೇಳಿ ಹೋಗೋಣ ಅನ್ನೋ ತವಕ. ಅವರನ್ನು ಕೇಳ್ತೀರಾ ಸಿನಿಮಾ ಹೆಂಗಿದೆ ಅಂತ. ಅವ್ರು ಹೇಳ್ಬೋದು, ಏ ತುಂಬ ಚೆನ್ನಾಗಿದೆ, ಸೈಕಾಗಿದೆ, ಫ್ಯಾಮಿಲಿ ಎಂಟರ್ಟೈನರು, ಇಡೀ ಕುಟುಂಬ ಕೂಡು ಕುಟುಂಬ ಕೂತು ನೋಡೋಂಥ ಮೂವಿ ಅಂತ ಏನು ಬೇಕಾದರೂ ಹೇಳ್ಬೋದು. ಅಷ್ಟನ್ನು ಮಾತ್ರ ಕೇಳಿಸ್ಕೊಂಡು ಹೋಗ್ಬೇಕು ಅಂತೀನಲ್ಲ, ಅಂಥ ಮೂವಿ ಇದು. ಒಂದೇ ಒಂಚೂರು ಕತೆ ಬಿಟ್ಕೊಟ್ರು ಕೂಡ ನನಗೇನು ತೊಂದರೆ ಇಲ್ಲ, ನೀವು ಕೊಡೋ ದುಡ್ಡಿಗೆ ನಿಮಗೆ ಮೋಸ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಈ ಸಿನಿಮಾದ ಎಂಟೈರ್ ಫೀಲ್ನ ಆ ಥಿಯೇಟರ್ನಲ್ಲೇ ಕೂತು ಫೀಲ್ ಮಾಡಬೇಕು, ಅನುಭವಿಸ್ಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಂಡು ಯಾವುದೇ ಸಿನಿಮಾಗೆ ಹೋಗಬೇಡಿ, ಇದೊಂದೇ ಸಿನಿಮಾ ಅಂತಲ್ಲ. ಯಾಕಂದರೆ ಎಕ್ಸ್ಪೆಕ್ಟೇಷನ್ಸ್ ಆಲ್ವೇಸ್ ಹರ್ಟ್. ಅದು ಸಿನಿಮಾದಲ್ಲೇ ಆಗಿರ್ಬೋದು ಅಥವಾ ವೈಯಕ್ತಿಕ ಜೀವನದಲ್ಲೇ ಆಗಿರ್ಬೋದು.
ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಷ್ಟು ಅದರಿಂದ ಬೇಜಾರೇ ಹೊರ್ತು ಇನ್ನೊಂದಿಲ್ಲ. ಈ ಸಿನಿಮಾ ನೋಡೋಕೆ ಹೋಗಿರ್ತೀರ, ಏನೋ ಎಕ್ಸ್ಪೆಕ್ಟೇಷನ್ಸ್ ಮಾಡ್ಕೊಂಡು ಹೋಗಿರ್ತೀರ, ಏನೋ ಎಕ್ಸ್ಪೆಕ್ಟ್ ಇಟ್ಕೊಂಡು ಹೋಗಿರ್ತೀರ, ಅಯ್ಯೋ ನಾನು ಅನ್ಕೊಂಡಂಗೆ ಇಲ್ವಲ್ಲ ಈ ಸಿನಿಮಾ ಅಂತ ಅನ್ಸ್ಬೋದು. ಇನ್ನು ಇವತ್ತು ನಮ್ಮ ಕನ್ನಡದ ಇನ್ನೊಂದು ಸಿನಿಮಾವಾದಂಥ ನಮ್ಮ ಕಿಚ್ಚ ಸುದೀಪ್ ಅವರು ನಟಿಸಿರುವಂತಹ ಮಾರ್ಕ್ ಸಿನಿಮಾ ರಿಲೀಸ್ ಆಗಿದೆ. ಅದ್ರ ಬಗ್ಗೆ ಮಾತಾಡಬೇಕಿತ್ತು. ನಾಳೆ ಮೂವಿ ನೋಡಿ ಅದ್ರ ಬಗ್ಗೆನೂ ಮಾತಾಡ್ತೀನಿ, ಮಾರ್ಕ್ ಸಿನಿಮಾದ್ದು ರಿವ್ಯೂ ಮಾಡ್ತೀನಿ. ಎಲ್ಲರೂ ಕೂಡ ಎರಡು ಸಿನಿಮಾನೂ ನೋಡಿ, 45ನು ನೋಡಿ, ಮಾರ್ಕ್ನೂ ನೋಡಿ. ಈಗ ಪ್ರಚಲಿತವಾಗಿ ನಡೀತಿರೋ ಹಾಗೆ ಇನ್ನೂ ಒಂದು ಸಿನಿಮಾ ನೋಡಿ ಇನ್ನೊಂದು ಸಿನಿಮಾ ಬಗ್ಗೆ ಬ್ಯಾಡ್ ಕಮೆಂಟ್ ಮಾಡೋದಿರ್ಬೋದು, ಸಿನಿಮಾ ಚೆನ್ನಾಗಿದ್ರೂ ಕೂಡ ಚೆನ್ನಾಗಿಲ್ಲ ಅಂತ ಉದ್ದೇಶಪೂರ್ವಕವಾಗಿ ಸುಳ್ಳು ಸುದ್ದಿ ಹಬ್ಸೋದಿರ್ಬೋದು, ಬೇಡ. ಎಲ್ಲರೂ ಕೂಡ ನಮ್ಮ ನಟರೆ, ನಮ್ಮ ಕನ್ನಡದ ನಟರೆ, ಎಲ್ಲರ ಸಿನಿಮಾನು ನೋಡಿ ಎಲ್ಲರಿಗೂ ಪ್ರೋತ್ಸಾಹಿಸಿ. ಯಾವುದೇ ಕಾರಣಕ್ಕೂ ಪೈರಸಿನ ಸಪೋರ್ಟ್ ಮಾಡಬೇಡಿ, ಸ್ಟಾಪ್ ಪೈರಸಿ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಫ್ಯಾಮಿಲಿ ಸಮೇತ ಫ್ರೆಂಡ್ಸ್ ಜೊತೆ ಹೋಗಿ ನೋಡಿ. 45 ಅಂತೂ ನೋಡ್ಕೊಂಡು ಬಂದಿರೋದ್ರಿಂದ ಒಂದು ಕೂಡು ಕುಟುಂಬ ಕೂತ್ ನೋಡೋ ಅಂಥ ಮೂವಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.